ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಉಚಿತ ರೇಷನ್ ಪಡಿತಾ ಇರುವಂಥವರಿಗೆ ಮೋದಿ ಸರ್ಕಾರದಿಂದನೂ ಕೂಡ ಉಚಿತವಾಗಿ 1000 ರೂಪಾಯಿನ ಕೊಡ್ತಾರಂತೆ, ನಿಜಾನ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಈ ಒಂದು ಸುದ್ದಿನೂ ಕೂಡ ತುಂಬಾ ವೈರಲ್ ಆಗಿದೆ. ನಿಜಾನ ಅಂತ ಕೇಳೋದಾದರೆ ಹೌದು, ಖಂಡಿತವಾಗ್ಲೂ ಮೋದಿ ಸರ್ಕಾರದಿಂದನೇ ಪತ್ರಿಕಾಗೋಷ್ಠಿನ ಮಾಡಿದ್ದಾರೆ. ಉಚಿತ ರೇಷನ್ ಪಡಿತಾ ಇರುವಂಥವ್ರಿಗೆ 1000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾದರೆ ಇದು ಅರ್ಜಿನ ಎಲ್ಲಿ ಸಲ್ಲಿಸೋದು, ಇದು ಯಾವ ಯೋಜನೆ, ಯಾವಾಗಿಂದ ಅರ್ಜಿನ ಬಿಡ್ತಾರೆ, ಅರ್ಜಿನ ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಉಚಿತ ರೇಷನ್ ಪಡಿತಾ ಇರುವಂಥವರಿಗೆ ಮೋದಿ ಸರ್ಕಾರದಿಂದನೂ ಕೂಡ ಪ್ರತಿ ತಿಂಗಳು 1000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಆ ಪತ್ರಿಕಾಗೋಷ್ಠಿನ ಮಾಡಿದ್ದಾರೆ. ಇಲ್ಲಿ ಯಾರಿಗೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ತಿಳಿಸ್ತೀನಿ ನೋಡಿ. BPL ration card ಇರುವಂಥವ್ರಿಗೆ, ಜೊತೆಗೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು APL ration card ಇರೋರಿಗೆ ಸಿಗೋದಿಲ್ಲ. ನೀವು ಕೇಳ್ಬೋದು, ನಾವೇನೇ ಟ್ಯಾಕ್ಸ್ ಕಟ್ಟೋದು, ಬಟ್ ನಮಗೆ ಕೊಡಲ್ವಲ್ಲ ಸರ್ಕಾರ, ಇದು ಮೋಸ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಅದೇನು ಮಾಡೋಕ್ಕಾಗಲ್ಲ, ಅದು ಗೌರ್ಮೆಂಟಿಂದ ಇರೋದೇ ಹಾಗೆ. ಏನೇ ಫೆಸಿಲಿಟೀಸ್ ಪಡ್ಕೋಬೇಕು ಅಂತಂದರೆ BPL card, Antyodaya card ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ BPL card ಇರುವಂಥವರಿಗೆ ಮತ್ತು ಅಂತ್ಯೋದಯ ಕಾರ್ಡ್ ಇರುವಂಥವ್ರಿಗೆ ಮಾತ್ರನೇ ಇಲ್ಲಿ ಉಚಿತವಾಗಿ ಪ್ರತಿ ತಿಂಗಳು 1000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರೋದು. ಇದಂತೂ ಸತ್ಯನೇ. ಮೋದಿಜಿ ಸರ್ ಅವರೇನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಉಚಿತ ರೇಷನ್ ತಗೊಳ್ತಾ ಇರುವಂಥ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಗೂ ಕೂಡ 1000 ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಯಾಕಂದರೆ ಫೇಕ್ ವೀಡಿಯೋಸ್ಗಳು ತುಂಬಾ ಆಗ್ತಾ ಇರುತ್ತೆ, ಫೇಕಾಗೂ ಕೂಡ ಕೆಲವೊಂದಿಷ್ಟು ಜನ ವೀಡಿಯೋಸ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ನಿಜವಾಗ್ಲೂ ಕೊಡ್ತಾ ಇದ್ದಾರೆ 1000 ರೂಪಾಯಿನ. ಬಟ್ ಇಲ್ಲಿ ಏನಂತಂದರೆ, ಈಗ BPL ration card ಇರೋರಿಗೆ ಮೊದಲೆಲ್ಲ ಇನ್ಕಮ್ ಬಂದು 1,20,000 ರೂಪಾಯಿ ಇತ್ತಲ್ವ, ಇವಾಗ ಅದನ್ನು ಚೇಂಜಸ್ ಮಾಡಿದ್ದಾರೆ. ಇವಾಗ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಿರೋಂಥವ್ರಿಗೆ 3 ಲಕ್ಷ ರೂಪಾಯಿ, 3 ಲಕ್ಷದ ಒಳಗಿರಬೇಕಾಗುತ್ತೆ ಇನ್ಕಮ್ಮು. ಇನ್ನು ಗ್ರಾಮೀಣ ಭಾಗದಲ್ಲಿ ಏನಾದರೂ ನೀವು ವಾಸವಾಗಿದ್ದೀರಾ ಅಂತಂದರೆ 2 ಲಕ್ಷದ ಒಳಗಿರಬೇಕಾಗುತ್ತೆ ಇನ್ಕಮ್ಮು. ಇವಾಗ ಇನ್ಕಮಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಯಾಕಂತಂದರೆ ಬರೀ 1,20,000 ಇನ್ಕಮ್ ತೊಗೊಳ್ಳೋರು ಇವಾಗಿನ ಕಾಲದಲ್ಲಿ ಯಾರೂ ಇಲ್ಲ ಬಿಡಿ. ಇವಾಗ ಒಂದು ಮನೆ ಕೆಲ್ಸಕ್ಕೆ ಹೋಗ್ತೀರಾ, ಒಬ್ಬರು ಮನೆ ಕೆಲ್ಸಕ್ಕೆ ಹೋಗ್ತಾರೆ ಒಂದು ಮಹಿಳೆ ಅಂತಂದ್ರೂ ಕೂಡ ತಿಂಗ್ಳಿಗೆ 15,000 ರೂಪಾಯಿವರೆಗೂ ಕೂಡ ಸಂಪಾದನೆ ಮಾಡ್ತಾರೆ. ಆ ಲೆಕ್ಕದಲ್ಲಿ ನೋಡೋದಾದರೆ 1.5 ಲಕ್ಷದ ಹತ್ತತ್ರದವರೆಗೂ ಆಗುತ್ತೆ. ಸೊ ಹಾಗಾಗಿ ಇನ್ಕಮನ್ನು ಕೂಡ ಸ್ವಲ್ಪ ಈಗ ಜಾಸ್ತಿ ಮಾಡಿದ್ದಾರೆ. ನೀವೇನಾದರೂ ರೇಷನ್ ಕಾರ್ಡ್ ಪಡಿಬೇಕಂತಂದ್ರೆ BPL ಕಾರ್ಡಲ್ಲಿ ಹೊಸದಾಗಿ ಮಾಡಿಸೋರಿಗೆ ಇಷ್ಟು ಚೇಂಜಸ್ನ ಮಾಡಿದ್ದಾರೆ. ಇವಾಗ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಏನು ಕೊಡ್ತೀವಿ ಅಂತ ಹೇಳಿದಾರಲ್ಲ, ಹಾಗಾದರೆ ಅದು ಯಾವ ಯೋಜನೆ, ಯಾವಾಗ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಅರ್ಜಿನ ಎಲ್ಲಿ ಹೋಗಿ ಸಲ್ಲಿಸಬೇಕಂತ ನೀವು ಕೇಳೇ ಕೇಳ್ತೀರಲ್ವಾ. ಬಟ್ ಇಲ್ಲಿ 1000 ರೂಪಾಯಿನ ಕೊಡ್ತೀವಿ ಅಂತ ಹೇಳಿರೋದು ಮೋದಿ ಸರ್ಕಾರದಿಂದ ನಿಜಾನೇ, 100% ನಿಜಾನೇ. ಬಟ್ ಇದು ಯಾವ ಯೋಜನೆ ಆಗಿದೆ, ಅರ್ಜಿನ ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಇನ್ನೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿನ ಕೊಟ್ಟಿಲ್ಲ. ಬಟ್ ಆದರೆ ಖಂಡಿತವಾಗ್ಲೂ ಇಲ್ಲಿ 1000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋದಿಜಿ ಸರ್ಕಾರದಿಂದನೇ ಹೇಳಿರೋದು. ಈ ರೀತಿಯಾಗಿ ಕೊಟ್ಟರೆ ನಿಜವಾಗ್ಲೂ ಎಷ್ಟೋ ಬಡ ಕುಟುಂಬಗಳಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ 5 kg ಅಕ್ಕಿನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಇನ್ನು 5 kg ಅಕ್ಕಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆ ಅಕ್ಕಿ ಬದಲಾಗಿ ಆ ದುಡ್ಡನ್ನು ಕೊಡ್ತಾ ಇದ್ದಾರೆ. ಅದೊಂದು ಸ್ವಲ್ಪ ದುಡ್ಡು ಇನ್ನು ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಅಕ್ಕಿ ಉಚಿತ ಅಕ್ಕಿಯನ್ನು ಕೊಡ್ತಾರೆ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಏನಾದರೂ ವಯಸ್ಸಾಗಿರೋ ಅಂಥವ್ರಿಗೆ ವೃದ್ಧಾಪ್ಯ ವೇತನ, ಈ ರೀತಿ ಎಲ್ಲ ಪೆನ್ಷನ್ಸ್ ಎಲ್ಲ ಬರ್ತಾ ಇದೆ. ಎಷ್ಟೋ ಬಡ ಕುಟುಂಬಗಳಿಗೆ ಪ್ರತಿ ತಿಂಗಳು ಕೂಡ ಜೀವನ ನಡೆಸೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದೇ ತಿಂಗಳು 5ನೇ ತಾರೀಕಿಗೆ ಅಂತಂದರೆ ನಾಳೆ ಏನೋ ಅದು ನೋಟಿಫಿಕೇಷನ್ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಅದು ಯಾವ ಯೋಜನೆ, ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾಳೆ ಇನ್ಫಾರ್ಮೇಷನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ. ಬಂದ ತಕ್ಷಣ ನನ್ನ ಕೈಲಾದಷ್ಟು, ನಾನು ಸಾಧ್ಯ ಆದಷ್ಟು ನಾನು ತಿಳಿಸ್ಕೊಡ್ತೀನಿ ಏನೆಲ್ಲ ದಾಖಲೆಗಳು ಬೇಕು, ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಆ ಸದ್ಯಕ್ಕೆ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇಷ್ಟೇ. ಇಲ್ಲಿ 1000 ರೂಪಾಯಿ ಕೊಡ್ತಿರೋದು ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ, ಇದು ನಿಜವಾದ ನ್ಯೂಸ್. ಕೇಂದ್ರ ಸರ್ಕಾರದಿಂದನೇ ಉಚಿತ ಅಕ್ಕಿ ಜೊತೆಗೆ 1000 ರೂಪಾಯಿನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿರೋದು. ಇದಿಷ್ಟು ರೇಷನ್ ಕಾರ್ಡ್ ಇರುವಂಥವರಿಗೆ ಒಂದು ಸಿಹಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಡಿಸೆಂಬರ್ 31ನೇ ತಾರೀಕುವರೆಗೂ ಇತ್ತಲ್ಲ, ಅದನ್ನು ಮತ್ತೆ ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಕ್ಸ್ಟೆಂಡ್ ಮಾಡಿ ಜನವರಿ 30ನೇ ತಾರೀಕುವರೆಗೂ ಕೂಡ ಮತ್ತೇನೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ನೀವು ಏನೇ ತಿದ್ದುಪಡಿ ಮಾಡಿಸೋದಿದ್ರು ಕೂಡ 30ನೇ ತಾರೀಕುವರೆಗೂ ಕೂಡ ಟೈಮ್ ಇರುತ್ತೆ. ಆಲ್ಮೋಸ್ಟ್ ಮತ್ತೆ ಕೊಡೋ ಚಾನ್ಸಸ್ಸು ಕೂಡ ಇರುತ್ತೆ ಅಥವಾ ಕೊಡದೇ ಇರೋ ಚಾನ್ಸಸ್ಸು ಕೂಡ ಇರುತ್ತೆ. ಯಾಕಂತಂದರೆ ಮತ್ತೆ ಯಾಕೆ ಟೈಮನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಂದರೆ, ಇವಾಗ ಏನು ಡಿಸೆಂಬರ್ ತಿಂಗಳಲ್ಲಿ ಪೂರ ಒಂದು ತಿಂಗಳು ಪೂರನೇ ಆ ಕಾಲಾವಕಾಶನ ಮಾಡಿಕೊಟ್ಟಿದ್ರು. ಬಟ್ ಆದರೆ ಏನಾಗಿತ್ತಂತಂದರೆ ಎಷ್ಟೋ ದಿನ ಸರ್ವರ್ ಇಶ್ಯೂಸ್ ಆಗ್ತಾಯಿತ್ತಂತೆ, ಎಷ್ಟೋ ಜನ ಮಾಡ್ಸೋಕ್ಕೆ ಆಗಿಲ್ಲ. ಸೊ ಮತ್ತೆ ಟೈಮನ್ನು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಮತ್ತೆ ಟೈಮನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ತಿಂಗಳು ಕೂಡ ಕಂಪ್ಲೀಟಾಗಿ ಒಂದು ತಿಂಗಳು ಪೂರ ಟೈಮ್ ಇರುತ್ತೆ, ನೀವು ಆರಾಮಾಗಿ ಹೋಗಿ ಮಾಡಿಸ್ಬೋದು. ನೀವು ತಿದ್ದುಪಡಿನಲ್ಲಿ ಏನು ಚೇಂಜಸ್ ಬೇಕಿದ್ರೂ ಕೂಡ ಮಾಡಿಸ್ಬೋದು. ಮನೆಯ ಮುಖ್ಯಸ್ಥರನ್ನ ಚೇಂಜ್ ಮಾಡಿಸ್ಬೋದು ಅಥವಾ ಸದಸ್ಯರನ್ನ ಸೇರಿಸ್ಬೋದು, ಅಥವಾ ಈಗ ಏನಾದರೂ ಸದಸ್ಯರಿದ್ದಾರೆ, ಅವ್ರು ಏನಾದರೂ ಡೆತ್ ಆಗಿದ್ದಾರೆ ಅಂತಂದರೆ ಅವ್ರನ್ನೂ ಕೂಡ ತೆಗೆಸ್ಬೋದು. ಮತ್ತು ಅಡ್ರೆಸ್ ಚೇಂಜ್ ಮಾಡಿಸ್ಬೋದು, ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಾಗಲಿ, ಏನೇ ಫೋಟೋಗಳನ್ನ ಚೇಂಜ್ ಮಾಡಿಸೋದಾಗಲಿ, ಏನೇ ಮಾಡಿಸೋದಿದ್ರು ಕೂಡ ಈ ತಿಂಗಳು ಪೂರ ಅವ್ರಿಗೂ ಕಾಲಾವಕಾಶ ಇರುತ್ತೆ. ಅಷ್ಟರಲ್ಲಿ ನೀವು ಹೋಗಿ ಮಾಡಿಸ್ಕೋಬೋದು. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಆಯಿತು. ಇನ್ನು ನೆಕ್ಸ್ಟು 16ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡಿ ಅಂತ ಕೇಳೇ ಕೇಳ್ತೀರಾ. 16ನೇ ಕಂತಿನ ಹಣದ ಬಗ್ಗೆನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಅಪ್ಡೇಟ್ನ, ಯಾವಾಗ 16ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಜೊತೆಗೆ ಇನ್ನು ಬಸ್ ಟಿಕೆಟ್ ದರನೂ ಕೂಡ ನೀವು ನೋಡೇ ಇರ್ತೀರಾ. ಈಗ 2-3 ದಿನನೂ ಕೂಡ ತುಂಬ ವಾದಗಳಾಗ್ತಾನೆ ಇದೆ. ಏನು ಸಾರಿಗೆ ಇಲಾಖೆಯವರು ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ರಲ್ವ, ಆ ಬೇಡಿಕೆಗಳನ್ನ ಈಡೇರಿಸೋದಕ್ಕೋಸ್ಕರ ಇವಾಗ ನಮ್ಮ ರಾಜ್ಯ ಸರ್ಕಾರ ಬಸ್ ಟಿಕೆಟ್ ದರನ ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಒಂದಿಷ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಆಯಿತು. ಈ ಒಂದು ವಿಡಿಯೋ ನಿಮಗೆ ಇಲ್ಲಿ ಯೂಸ್ಫುಲ್ ಆಯಿತು ಅನ್ಕೋತೀನಿ. ಈ ಒಂದು ವಿಡಿಯೋದಿಂದ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನೀವು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.